ಮೈಸೂರಿನ karnataka ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕಾವೇರಿ ಸಭಾಂಗಣದಲ್ಲಿ karnataka ಸಂಸ್ಕೃತಿ ಮುನ್ನೋಟ ಚಿಂತನಾ ಸಮಾವೇಶವನ್ನ ಆಯೋಜಿಸಲಾಗಿತ್ತು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ರಾಷ್ಟ್ರೀಯ ಸಂತಕವಿ ಕನಕದಾಸ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ ಜಂಟಿಯಾಗಿ ಕಾರ್ಯಕ್ರಮವನ್ನ ಮಾಡಿಕೊಟ್ರು. ಸುವರ್ಣ ಸಂಭ್ರಮ karnataka ಐವತ್ತು, ಹೆಸರಾಯಿತು karnataka, ಉಸಿರಾಗಲಿ ಕನ್ನಡದ ಅಂಗವಾಗಿ ಚಿಂತನಾ ಸಮಾವೇಶವನ್ನ ಆಯೋಜಿಸಲಾಗಿತ್ತು. ಅರ್ಧ ಶತಮಾನದಿಂದ ಕನ್ನಡದ ವಿವೇಕವನ್ನ ವಿಸ್ತರಿಸುತ್ತಿರುವ ಹಿರಿಯ ಸಾಹಿತಿಗಳು, ಬರಹಗಾರರು, ಲೇಖಕರು, ಪತ್ರಕರ್ತರು, ಸಾಮಾಜಿಕ ಕಾರ್ಯಕರ್ತರು, ನಾನಾ ಚಳವಳಿಗಳ ಕಾರ್ಯಕರ್ತರು, ಮುಖಂಡರುಗಳು ಚಿಂತನಾ ಸಮಾವೇಶದಲ್ಲಿ ಭಾಗವಹಿಸಿದ್ರು. ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡಿದ ರಾಜ್ಯದ ಸಿಎಂ ಸಿದ್ದರಾಮಯ್ಯ ಅವರು ಅನೇಕ ವಿಚಾರಗಳನ್ನ, ನಮ್ಮ ನಾಡಿನ ಭಾಷೆ, ಸಂಸ್ಕೃತಿ ಎಲ್ಲದರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹಂಚಿಕೊಂಡ್ರು.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಸಂತಕವಿ ಕನಕದಾಸ ಅಧ್ಯಯನ ಮತ್ತು ಸಂಸ್ಕೃತಿ ಕೇಂದ್ರ ಇವುಗಳ ವತಿಯಿಂದ ಸುವರ್ಣ ಸಂಭ್ರಮ ಕಾರ್ karnataka ಸಾವಿರದ ಐವತ್ತು, ಸುವರ್ಣ ಸಂಭ್ರಮ karnataka ಐವತ್ತು, ಹೆಸರಾಯಿತು karnataka, ಉಸಿರಾಯಿತು ಕನ್ನಡ. ಮತ್ತು karnataka ಸಾಂಸ್ಕೃತಿಕ ಮುನ್ನೋಟ ಇದರ ಬಗ್ಗೆ ಈ ಚಿಂತನಾ ಸಮಾವೇಶವನ್ನು ಏರ್ಪಾಡು ಮಾಡಿರ್ತಕ್ಕಂಥದ್ದು. ಈ ಚಿಂತನಾ ಸಮಾವೇಶ ಎರಡು ದಿನಗಳ ಕಾಲ ನಡೀತದೆ, ಇವತ್ತು ಮತ್ತು ನಾಳೆ. ಅದಕ್ಕೆ ನಿಮ್ಮನ್ನೆಲ್ಲ ನಿಮ್ಮ ಸಲಹೆಗಳು, ಅಭಿಪ್ರಾಯಗಳನ್ನು ಕೇಳಲಿಕ್ಕೋಸ್ಕರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಮತ್ತು ಕನಕದಾಸರ ಅಧ್ಯಯನ ಸಂಸ್ಥೆಯವರು ಕರೆದಿರ್ತಕ್ಕಂಥದ್ದು. ನನಗೆ ವಿಶ್ವಾಸ ಇದೆ, ನೀವೆಲ್ಲರೂ ಕೂಡ ಉತ್ತಮವಾದಂಥ ಸಲಹೆಗಳನ್ನು, ಅಭಿಪ್ರಾಯಗಳನ್ನು ಕೊಡ್ತೀರಿ ಅಂತಕ್ಕಂಥ ವಿಶ್ವಾಸ ಇದೆ.
ಇನ್ನು ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ ರಾಜ್ಯದ ಸಿಎಂ ಸಿದ್ದರಾಮಯ್ಯ ಅವರು, ದೇವರಾಜ ಅರಸು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ karnataka ಎಂದು ನಾಮಕರಣ ಮಾಡಿದ್ರು. ನಾಮಕರಣಗೊಂಡು ಐವತ್ತು ವರ್ಷದ ಸುವರ್ಣ ಸಂಭ್ರಮವನ್ನ ಬಿಜೆಪಿ ಸರ್ಕಾರ ಮಾಡಬೇಕಿತ್ತು, ಅವರು ಮಾಡಲಿಲ್ಲ. ಹೀಗಾಗಿ ನಾನು ಸುವರ್ಣ ಸಂಭ್ರಮವನ್ನ ಬಜೆಟ್ನಲ್ಲೇ ಘೋಷಿಸಿ ಇದನ್ನ ಕನ್ನಡ ಜನೋತ್ಸವವನ್ನಾಗಿ ಆಚರಿಸಲಾಗತ್ತೆ ಎಂದರು.
ಈ ವರ್ಷ karnataka ಸಂಭ್ರಮ ಐವತ್ತು ವರ್ಷ ತುಂಬಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು karnataka ಅಂತ ನಾಮಕರಣ ಆಗಿ ಐವತ್ತು ವರ್ಷಗಳಾಯಿತು. ದೇವರಾಜ ಅರಸರವರು ಮುಖ್ಯಮಂತ್ರಿಯಾಗಿರುವಾಗ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರನೇ ಇಸ್ವಿನಲ್ಲಿ ಮೈಸೂರು ಪ್ರಾಂತ್ಯ ಇತ್ತು, ಆಗ ಮೈಸೂರು ರಾಜ್ಯ ಇತ್ತು. karnataka ಏಕೀಕರಣ ಆದಮೇಲೆ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದನೇ ತಾರೀಕು karnataka ಏಕೀಕರಣ ಆಯಿತು. ಅದಾದಮೇಲೆ ನಮ್ಮ ರಾಜ್ಯದ ಹೆಸರನ್ನು ಬದಲಾವಣೆ ಮಾಡಿರಲಿಲ್ಲ, ಮೈಸೂರು ರಾಜ್ಯ ಅಂತಲೇ ಮುಂದುವರೆದಿತ್ತು. ಅದನ್ನು ದೇವರಾಜ ಅರಸರವರು ಮುಖ್ಯಮಂತ್ರಿ ಆದಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರನೇ ಇಸ್ವಿನಲ್ಲಿ karnataka ಅಂತೇಳಿ ನಾಮಕರಣ ಮಾಡ್ತಾರೆ ಮೈಸೂರು ರಾಜ್ಯಕ್ಕೆ. ಅದು ಗದಗ್ನಲ್ಲಿ ಒಂದು ದೊಡ್ಡ ಸಮಾವೇಶನೂ ಕೂಡ ಮಾಡ್ತಾರೆ. ನಾವು ಅದಕ್ಕೆ ಐವತ್ತನೇ ವರ್ಷಾಚರಣೆ ಮಾಡುವಾಗ ಹಂಪಿನಲ್ಲಿ ಪ್ರಾರಂಭ ಆಯಿತು ಈ ಸಂಭ್ರಮ ತೇರು ಹಂಪಿನಲ್ಲಿ ಪ್ರಾರಂಭ ಆಯಿತು. ಅದ್ರ ಮುಂದಿನ ದಿನ ಗದಗ್ನಲ್ಲಿ ದೊಡ್ಡ ಸಮಾವೇಶವನ್ನು ಮಾಡ್ತಾರೆ. ಇದು ಒಂದು ವರ್ಷ ಮುಂಚಿತವಾಗಿ ಆಗಬೇಕಾಗಿತ್ತು, ಯಾಕಂದರೆ ಇಪ್ಪತ್ತ ಎರಡು ಇಪ್ಪತ್ತ್ಮೂರರಲ್ಲಿ ಆಗಬೇಕಾಗಿತ್ತು. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಐವತ್ತನೇ ವರ್ಷ ಆಗಬೇಕಾಗಿತ್ತು, ಅಲ್ಲ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಐವತ್ತು ವರ್ಷ ಆಗಬೇಕಾಗಿತ್ತು. ಹಿಂದಿನ ಸರ್ಕಾರ ಮಾಡಲಿಲ್ಲ. ಆದರೂ ನಾನು ಐವತ್ತು ವರ್ಷಗಳು ತುಂಬಿರ್ತಕ್ಕಂಥದ್ದು ಒಂದು ಮೈಲಿಗಲ್ಲು. ಅದಕ್ಕೋಸ್ಕರ karnataka ಐವತ್ತು ವರ್ಷಗಳು ತುಂಬಿದ ಮೇಲೂ ಕೂಡ ಒಂದು ವರ್ಷ ಇಡೀ ವರ್ಷ ಮಾಡೋಣ ಅಂತೇಳಿ ತೀರ್ಮಾನ ಮಾಡಿ ನಾನು ಬಜೆಟ್ನಲ್ಲಿ ಘೋಷಣೆ ಮಾಡಿದೆ.
ಇನ್ನು karnataka ಮತ್ತು ಕನ್ನಡ ಏಳು ಕೋಟಿ ಜನರ ಉಸಿರಾಗಲಿ. ಇಲ್ಲಿ ಬದುಕನ್ನ ಕಟ್ಟಿಕೊಂಡವರು ಇತರೆ ಭಾಷಿಕರು ಕನ್ನಡ ಮಾತನಾಡುವಂತಾದ್ರೆ ಒಳ್ಳೆಯದು. ನಾವು ಯಾವ ಭಾಷೆಗೂ ದ್ವೇಷಿಗಳಲ್ಲ, ಸಾಧ್ಯವಿರುವಷ್ಟು ಭಾಷೆಗಳನ್ನ ಕಲಿತ್ರೆ ಒಳ್ಳೆಯದೇ. ಆದರೆ karnatakaದಲ್ಲಿ ಕನ್ನಡದ ವಾತಾವರಣ ನಿರ್ಮಿಸಿ ಕನ್ನಡವನ್ನ ಪೂರ್ತಿಯಾಗಿ ಬಳಸಬೇಕು ಎಂದರು.
karnatakaದಲ್ಲಿ ಯಾರ್ಯಾರು ವಾಸ ಮಾಡ್ತಾ ಇದ್ದಾರೆ ಕನ್ನಡಿಗರು ಅವರೆಲ್ಲರೂ ಕೂಡ ಕನ್ನಡಿಗರಾಗಬೇಕು, ಅವರೆಲ್ಲರೂ ಕೂಡ ಕನ್ನಡ ಭಾಷೆಯಲ್ಲಿ ಮಾತಾಡ್ತಕ್ಕಂಥದ್ದಾಗಬೇಕು. ನಾನು ಎಂಬತ್ತ ಮೂರರಲ್ಲಿ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾಗಿದ್ದೆ. ರಾಮಕೃಷ್ಣ ಹೆಗ್ಡೆಯವರು ನನ್ನನ್ನು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನನ್ನಾಗಿ ಮಾಡಿದ್ರು. ನನ್ನನ್ನು ಕೇಳಲಿಲ್ಲ. ನಾನು ಸಾಹಿತಿನೂ ಅಲ್ಲ, ಮತ್ತೆ ಕನ್ನಡ ಎಂ ಎನೂ ಓದಿಲ್ಲ ನಾನು. ನಾನು ಓದಿದ್ದು ಬಿ ಎಸ್ ಸಿ ಮತ್ತು ಲಾ. ಅವರು ನಾನು ಹೋಗಿ ಕೇಳಿದೆ, ಇಲ್ಲ ಇಲ್ಲ ನಿಮಗೆ ಕನ್ನಡದ ಬಗ್ಗೆ ಆಸಕ್ತಿ ಇದೆ, ಅದಕ್ಕೋಸ್ಕರ ಮಾಡಿದ್ದೀವಿ ಅಂತ ಹೇಳಿದ್ರು. ಸರಿ, ಒಪ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ಒಂದು ವರ್ಷ ಮಾತ್ರ ಇದ್ದೆ ಈ ಮೇಟಿ. ಆಮೇಲೆ ಇವರು ನಾನಾದ್ಮೇಲೆ ಇನ್ನೊಬ್ಬರು ಶಾಸಕರಿದ್ದರು, ಅವರು ದೊಡ್ಡ ಮೇಟಿ, ಜ್ಞಾನದೇವ ದೊಡ್ಡ ಮೇಟಿ ಅವರಾದರು. ಅವರು ಸ್ವಲ್ಪ ಸಾಹಿತ್ಯದ ಬಗ್ಗೆ ಆಸಕ್ತಿ ಇತ್ತು, ಅವರಾದರು. ಆಮೇಲೆ ಪಾಟೀಲ್ ಪುಟ್ಟಪ್ಪ ಅವರೆಲ್ಲ ಆದರು. ಈಗ ಮುಂದುವರ್ಕೊಂಡು ಈಗ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಂತ ನಾಮಕರಣ ಆಗಿದೆ. ಈಗ ಬಿಳಿಮಲೆ ಅವರು ಆಗಿದ್ದಾರೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ. ಮೊದಲು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಂತ ಇರಲಿಲ್ಲ, ಕನ್ನಡ ಕಾವಲು ಸಮಿತಿ ಅಂತ ಇತ್ತು. ನಾನು ಅವತ್ತಿನಿಂದ ಕನ್ನಡದಲ್ಲೇ ಬರೆಯಕ್ಕೆ ಶುರು ಮಾಡಿದೆ. ಈಗ ಇಂಗ್ಲೀಷೇ ಮರ್ತೋಯ್ತು ನನಗೆ.
ಒಟ್ಟಾರೆಯಾಗಿ ಅರ್ಧ ಶತಮಾನದಿಂದ ಕನ್ನಡ ವಿವೇಕವನ್ನು ವಿಸ್ತರಿಸುತ್ತಿರುವ ಹಿರಿಯ ಸಾಹಿತಿಗಳು, ಬರಹಗಾರರು, ಲೇಖಕರು, ಪತ್ರಕರ್ತರು, ಮುಖಂಡರುಗಳು ಚಿಂತನಾ ಸಮಾವೇಶದಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಮೆರುಗನ್ನ ಹೆಚ್ಚಿಸಿದ್ರು. ಇನ್ನು ರೈತ, ದಲಿತ, ಕಾರ್ಮಿಕ, ಮಹಿಳಾ ಮತ್ತು ಕೋಮು ಸೌಹಾರ್ದ ಹಾಗೂ ಸಂವಿಧಾನ ಉಳಿಸಿ ಚಳವಳಿಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವ ಹಲವು ಮಹನೀಯರುಗಳು ಚಿಂತನಾ ಸಮಾವೇಶದಲ್ಲಿ ಉಪಸ್ಥಿತರಿದ್ದು ತಮ್ಮ ತಮ್ಮ ವಿಚಾರಗಳನ್ನ ಮಂಡಿಸಿದ್ರು.
karnataka ಸುವರ್ಣ ಸಂಭ್ರಮ ವರ್ಷವನ್ನು ಆಚರಣೆ ಮಾಡ್ತೀವಿ. ಘೋಷಣೆ ಏನಪ್ಪಾ ಅಂತಂದ್ರೆ, ಹೆಸರಾಯಿತು karnataka, ಉಸಿರಾಯಿತು ಕನ್ನಡ.
ಉಸಿರಾಗಲಿ ಸ್ವಾಮಿ, ಉಸಿರಾಗಲಿ ಮಾನ್ಯ ಮುಖ್ಯಮಂತ್ರಿಗಳೇ, ಉಸಿರಾಗಲಿ, ಉಸಿರಾಗಲಿ, ಉಸಿರಾಗಲಿ,
ಆ ಉಸಿರಾಯಿತು ಬೇಡವಾ?
ಇಲ್ಲ ಉಸಿರಾಗಲಿ.
ಏನು what is the difference between ಉಸಿರಾಯಿತು ಉಸಿರಾಗಲಿ ಅನ್ನೋದಕ್ಕೆ ವ್ಯತ್ಯಾಸ?
ಆಯ್ತು, ನೀವು ಹೇಳಿದ ಪ್ರಕಾರನೇ, ಸಾಹಿತಿಗಳೆಲ್ಲ ಹೇಳಿದ ಪ್ರಕಾರನೇ ಉಸಿರಾಗಲಿ karnataka. ಇಡೀ ಏಳು ಕೋಟಿ ಜನರ ಉಸಿರಾಗಲಿ, ಕೆಲವೇ ಜನರ ಉಸಿರಲ್ಲ, ಏಳು ಕೋಟಿ ಕನ್ನಡಿಗರ ಉಸಿರಾಗಲಿ.